ಮುಡಾ ಸೈಟ್ ಹಗರಣ ಪ್ರಧಾನಿ ಅಂಗಳಕ್ಕೆ ತಲುಪಿದೆ. ವಕೀಲ ರವಿಕುಮಾರ್ 10 ಪುಟಗಳ ಪತ್ರವನ್ನ ಬರೆದು ಸಿಬಿಐ ತನಿಖೆಗೆ ಆಗ್ರಹಿಸಿದ್ದಾರೆ. ಮತ್ತೊಂದು ಕಡೆ ಕುರ್ಚಿ ಹಂಚಿಕೆ ಒಪ್ಪಂದದ ಚರ್ಚೆ ಮಧ್ಯೆ ನಾನು ರಾಜಕೀಯದ ಕೊನೆಗಾಲದಲ್ಲಿದ್ದೇನೆ ಅಂತ ಸಿಎಂ ಹೇಳಿದ ಮಾತು ಸಂಚಲನ ಮೂಡಿಸಿದೆ.
ಮೂಡಾ ಬಹುಕೋಟಿ ಹಗರಣ ಪ್ರಧಾನಮಂತ್ರಿಗಳ ಅಂಗಳಕ್ಕೆ. ಸಿಎಂ ವಿರುದ್ಧ ಪಿಎಂಗೆ ದಾಖಲೆ ಜೊತೆ 10 ಪುಟಗಳ ಪತ್ರ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಬಹುಕೋಟಿ ಸೈಟು ಹಂಚಿಕೆ ಆರೋಪ ಪ್ರಧಾನಿ ಕಚೇರಿ ತಲುಪಿದೆ. ದೂರುದಾರರಲ್ಲಿ ಒಬ್ಬರಾಗಿರುವ ವಕೀಲ ರವಿಕುಮಾರ್ ಪ್ರಧಾನಿ ನರೇಂದ್ರ ಮೋದಿಗೆ ಪತ್ರದ ಮುಖೇನ ದೂರು ಸಲ್ಲಿಸಿದ್ದಾರೆ. ಮೂಡಾ ಮಾಜಿ ಆಯುಕ್ತರಾದ ದಿನೇಶ್ ಮತ್ತು ಡಿಬಿ ನಟೇಶ್ ವಿರುದ್ಧ 100 ಕೋಟಿ ರೂಪಾಯಿಗೂ ಅಧಿಕ ಆರ್ಥಿಕ ನಷ್ಟ ಉಂಟು ಮಾಡಿದ ಆರೋಪ ಮಾಡಿದ್ದಾರೆ. ಸಿಬಿಐ ತನಿಖೆಗೆ ಆಗ್ರಹಿಸಿ ಒಟ್ಟು 10 ಪುಟಗಳ ಪತ್ರ ಬರೆದಿದ್ದು, 296 ಪುಟಗಳಷ್ಟು ದಾಖಲೆಗಳನ್ನು ಪ್ರಧಾನಮಂತ್ರಿಗಳಿಗೆ ಕಳಿಸಿದ್ದಾರೆ. ಪ್ರತಿಷ್ಠಿತ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರವನ್ನು ದುಷ್ಟರ ಕೈಗಳಿಂದ ರಕ್ಷಿಸಬೇಕು. ಕಳೆದ ಹಲವಾರು ವರ್ಷಗಳಿಂದ ಮೈಸೂರು ಮಹಾರಾಜರಿಂದ ಮೂಡಾ ರಚನೆಯಾಯಿತು. ಇದನ್ನ ಮರೆತು ದಲ್ಲಾಳಿಗಳಿಗೆ, ಎಸ್ಟೇಟ್ ಏಜೆಂಟರುಗಳಿಗೆ ಅನುಕೂಲ ಮಾಡಿಕೊಡಲು ಅಧಿಕಾರ ಮಾರ್ಪಟ್ಟಿದೆ. ಪ್ರಸ್ತುತ ದಿನಗಳಲ್ಲಿ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನ ಸೈಟುಗಳಿಗೆ ಅರ್ಜಿ ಹಾಕಿದ್ರು ಸೈಟುಗಳನ್ನ ನೀಡಿಲ್ಲ. ದುರದೃಷ್ಟವಶಾತ್ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ 2020ರಿಂದ 50-50 ಅನುಪಾತದ ಆಧಾರದ ಮೇಲೆ ಪರಿಹಾರದ ಬದಲಿ ಸೈಟುಗಳ ಹಂಚಿಕೆಯಲ್ಲಿ ಕೋಟ್ಯಾಂತರ ರೂಪಾಯಿಗಳ ಕಪ್ಪು ಹಣದ ವಹಿವಾಟು ನಡೆದಿದೆ. ಸುಮಾರು 5,000 ಅಕ್ರಮ ನಿವೇಶನಗಳನ್ನು ಭೂಗಳ್ಳರಿಗೆ ಹಂಚಿಕೆ ಮಾಡಲಾಗಿದೆ. ರಾಜ್ಯದ ಆಸ್ತಿ ಅಥವಾ ಬೊಕ್ಕಸಕ್ಕೆ 4,000 ಕೋಟಿಗೂ ಹೆಚ್ಚು ನಷ್ಟವಾಗಿದೆ. ಇನ್ನು ಮೂಡಾ ಹಗರಣದ ಹಿಂದೆ ಪ್ರಬಲ ವ್ಯಕ್ತಿಗಳ ಕೈವಾಡವಿದೆ ಎಂಬ ಆರೋಪ ಕೇಳಿಬಂದಿದೆ. ಮೈಸೂರು ನಗರದ ಪ್ರಮುಖ ಬಡಾವಣೆಗಳಲ್ಲಿ ಸರಕಾರಿ ಹಂಚಿಕೆ ನಿಯಮಗಳನ್ನು ಉಲ್ಲಂಘಿಸಿ ಮತ್ತು ನಿಗದಿತ ಮಾರ್ಗಸೂಚಿ ಮೌಲ್ಯವನ್ನು ಸಂಗ್ರಹಿಸದೆ ಅಕ್ರಮವಾಗಿ ನಿವೇಶನ ಹಂಚಿಕೆ ನಡೆದಿದೆ. ಈ ಮೂಡಾ ಹಗರಣ ವ್ಯಾಪಕ ಮಾಧ್ಯಮಗಳ ಗಮನ ಸೆಳೆಯುತ್ತಿದ್ದಂತೆ ಮೂಡಾ ಆಯುಕ್ತರಾದ ಡಿಬಿ ನಟೇಶ್ ಮತ್ತು ದಿನೇಶ್ ಕುಮಾರ್ ಅವರು ಟಿಡಿಎಸ್, ನಿಜವಾದ ಪರಿಗಣನೆಯ ಮೊತ್ತ, ತೆರಿಗೆ ಮೊತ್ತವನ್ನು ಸಂಗ್ರಹಿಸದೆ IT ಕಾನೂನುಗಳನ್ನು ಉಲ್ಲಂಘಿಸಿ ಸಾವಿರಾರು ಸೈಟುಗಳನ್ನ ಬೇನಾಮಿ ಮತ್ತು ಅನಧಿಕೃತ ವ್ಯಕ್ತಿಗಳಿಗೆ ಹಂಚಿಕೆ ಮಾಡಿದ್ದಾರೆ. ಇದರಿಂದ ಲೆಕ್ಕಕ್ಕೆ ಸಿಗದ ಆದಾಯ ಗಳಿಸಿದ್ದು ಅಂದಾಜು 100 ಕೋಟಿ ರೂಪಾಯಿಗೂ ಹೆಚ್ಚು ಇರಬಹುದು. ಮೇಲಿನ ಆರೋಪದ ಹೊರತಾಗಿ ಇಬ್ಬರು ಆಯುಕ್ತರು ಮೂಡಾ ಕಚೇರಿಯಲ್ಲಿನ ಖಾತೆಗಳು ಮತ್ತು ತೆರಿಗೆ ಪಾವತಿಗಳಿಗೆ ಸಂಬಂಧಿಸಿದ ಹಲವಾರು ದಾಖಲೆಗಳನ್ನು ಉದ್ದೇಶಪೂರ್ವಕವಾಗಿ ನಾಪತ್ತೆ ಮಾಡಿದ್ದಾರೆ ಎಂದು ನಾನು ತಿಳಿದುಕೊಂಡಿದ್ದೇನೆ ಎಂದು ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ತಕ್ಷಣ ಮೂಡಾ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸಿ ಕೂಲಂಕುಷ ತನಿಖೆ ನಡೆಸಲು ಮನವಿ ಮಾಡುತ್ತೇನೆ.
ಹೀಗೆ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದು ಮೂಡಾ ಹಗರಣದ ಸಮಗ್ರ ತನಿಖೆಗೆ ಒತ್ತಾಯಿಸಿದ್ದಾರೆ ರವಿಕುಮಾರ್. ಇನ್ನೊಂದ್ ಕಡೆ ಮೂಡಾ ಹಗರಣವನ್ನ ಸಂಸತ್ ಅಧಿವೇಶನದಲ್ಲೂ ಪ್ರಸ್ತಾಪ ಮಾಡೋದಾಗಿ ಮೈಸೂರು ಕೊಡಗು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಹೇಳಿಕೆ ಕೊಟ್ಟರು.
ನಮ್ಮ ಏನು ಈ ಹಗರಣಗಳು ಆಚೆ ಬಂದಿದ್ದ ಕ್ಷಣಕ್ಕೂ ಇವತ್ತವರೆಗೂ ನಮ್ಮ ಸ್ಪಷ್ಟವಾಗಿ ನಾವು ಹೇಳಿದ್ದೀವಿ, ಇದು CBI ಕೊಡಬೇಕು, CBIಗೆ ಒಪ್ಪಿಸ್ಬೇಕು ಈ ಒಂದು ಹಗರಣದ ವಿಷಯ. ಅಲ್ಲೇ ಕೂಡ ಒಂದು ಫ್ರೀಯಾಗಿ ಓಪನ್ ಆಗಿರುವಂಥ ತನಿಖೆ ಆಗೋದು ಸಾಧ್ಯವಾಗುತ್ತೆ.
ಮೂಡಾ ಸೈಟು ಖಾತೆ ಮಾಡಿಕೊಡೋದ್ರಲ್ಲಿ ಕೋಟ್ಯಾಂತರ ರೂಪಾಯಿ ಗೋಲ್ಮಾಲ್ ಆಗಿದೆ. ಸಬ್ ರಿಜಿಸ್ಟ್ರಾರ್ಗಳಿಂದ ಮಹಾ ಮೋಸ ನಡೆದಿದೆ. ಕೋಟಿ ಕೋಟಿ ಬೆಲೆ ಬಾಳುವ ಸೈಟುಗಳನ್ನು ಬರೀ 300 ರೂಪಾಯಿಯಿಂದ 3000 ರೂಪಾಯಿ ತೆರಿಗೆ ಶುಲ್ಕ ಸಂಗ್ರಹಿಸಿ ಖಾತೆ ಮಾಡಿಕೊಟ್ಟಿದ್ದಾರೆ ಅಂತ ದೂರು ದಾಖಲಿಸಿದ್ದಾರೆ.
ಕನ್ಸಿಡ್ರೇಷನ್ ವ್ಯಾಲ್ಯೂ ಬರೀ 1,000 ರೂಪಾಯಿ, 2,000 ರೂಪಾಯಿ, 3,000 ರೂಪಾಯಿ ಈ ಥರ ಸಿಂಬಾಲಿಕ್ ಕನ್ಸಿಡ್ರೇಷನ್ಗಳನ್ನ ಪಾಸ್ ಮಾಡಿರೋಂಥದ್ದು ಸರ್. ಅದರಲ್ಲಿ ಮಿನಿಮಮ್ ಅಂತ ಅಂದ್ರೂ 95 ಲಕ್ಷದಿಂದ 1.25 ಕೋಟಿ ರೂಪಾಯಿವರೆಗೆ 30-40 ಪ್ರಾಪರ್ಟೀಸ್ ಇರೋಂಥದ್ದು ಈ JP ನಗರ, ವಿಜಯನಗರ ಥರ್ಡ್ ಸ್ಟೇಜಲ್ಲಿ. ಈ 1.25 ಕೋಟಿ ರೂಪಾಯಿ ಪ್ರಾಪರ್ಟಿಗೆ ಸರ್ 3,000 ರೂಪಾಯಿ ಸಿಂಬಾಲಿಕ್ ಕನ್ಸಿಡ್ರೇಷನ್ನ ಪಾಸ್ ಮಾಡಿಬಿಟ್ಟು 600 ರೂಪಾಯಿ ಸಬ್ ರಿಜಿಸ್ಟರ್ ಫೀಸ್ನ ತಗೊಂತಾರೆ ಸರ್. ಇವ್ರುಗಳ ಮೇಲೂ ವಿಚಾರಣೆ ಆಗಬೇಕು.
ರಾಜಕೀಯ ಕೊನೆಗಾಲದಲ್ಲಿದ್ದೀನಿ ಎಂದ ಸಿಎಂ. ಮೂಡಾ ಹಗರಣ ಸಿಎಂಗೆ ಟೆನ್ಷನ್ ತಂದಿದ್ಯಾ? ಇವತ್ತು ಚಾಮರಾಜನಗರ ಜಿಲ್ಲಾ ಪ್ರವಾಸಕ್ಕೆ ಬಂದಿದ್ರು CM Siddaramaiah. ಕೊಳ್ಳೇಗಾಲ ತಾಲೂಕಿನ ಸತ್ತೇಗಾಲ ಗ್ರಾಮದಲ್ಲಿ ಡಾಕ್ಟರ್ BR Ambedkar ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ರು. ಆಮೇಲೆ ಸತ್ತೇಗಾಲದಲ್ಲಿ ಸರಕಾರಿ ಶಾಲಾ ಕಟ್ಟಡವನ್ನ siddaramaiah ಉದ್ಘಾಟಿಸಿದ್ರು. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಾ, ಏನಿಲ್ಲ ಅಂದ್ರೂ 20 ಬಾರಿ ಚಾಮರಾಜನಗರಕ್ಕೆ ಬಂದಿದ್ದೇನೆ. ಚಾಮರಾಜನಗರಕ್ಕೆ ಬಂದಾಗಲೆಲ್ಲ ಅಧಿಕಾರ ಕಳೆದುಕೊಳ್ಳೋ ಬದಲು ನನ್ನ ಸಿಎಂ ಕುರ್ಚಿ ಇನ್ನೂ ಗಟ್ಟಿಯಾಗಿದೆ ಅಂದ್ರು. ಆಮೇಲೆ ಅಭಿಮಾನಿಯೊಬ್ಬ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತಾ, ನಾನು ರಾಜಕೀಯದ ಕೊನೆಗಾಲದಲ್ಲಿದ್ದೇನೆ ಅಂದ್ರು CM Siddaramaiah.
ಚಾಮರಾಜನಗರಕ್ಕೆ ಹೋದಂತ ಮುಖ್ಯಮಂತ್ರಿಗಳು ಅಧಿಕಾರ ಕಳ್ಕೊತಾರೆ. ನಾನು ಮಂತ್ರಿ ಕೆಲಸ ಹೋಗ್ಲೇ ಇಲ್ಲ. ನಾನು 2 ಸಾರಿ ಮುಖ್ಯಮಂತ್ರಿ ಆದೆ, ಒಂದು 20 ಸಾರಿ ಬಂದಿರಬೇಕು ಚಾಮರಾಜನಗರಕ್ಕೆ ನಾನು. ಮುಖ್ಯಮಂತ್ರಿ ಸ್ಥಾನ ಹೋಗೋದ್ರ ಬದಲು ಅದು ಇನ್ನೂ ಗಟ್ಟಿಯಾಗಿದೆ. ನಾನು ಈಗ ರಾಜಕೀಯದ ಕೊನೆಗಾಲದಲ್ಲಿದ್ದೀನಯ್ಯ.
ಇನ್ನು ಅಧಿಕಾರದ ಹಂಚಿಕೆ ವಿಚಾರವಾಗಿ ಸಚಿವ KH Muniyappa ಮಾತಾಡಿದ್ರು. ಒಪ್ಪಂದ ಆಗಿದೆ ಅನ್ನೋ DK Shivakumar ಮಾತು ನಿಜ ಅಂದಿದ್ರು. ಆದ್ರೆ ಮುನಿಯಪ್ಪನವರ ಮಾತಿಗೆ DCM DK Shivakumar ಗರಂ ಆದ್ರು. ಯಾರೂ ಅಧಿಕಾರ ಹಂಚಿಕೆ ಒಪ್ಪಂದ ವಿಚಾರ ಮಾತನಾಡಬಾರದು, ನಾವೇನೋ ಒಪ್ಪಂದ ಮಾಡಿಕೊಂಡು ಹೋಗ್ತಿದ್ದೇವೆ, ಸಿಎಂ ಹೇಳಿದ ಮೇಲೆ ಮುಗೀತು, ಫೈನಲ್ ಅಂದ್ರು.
ಕೊಡೋಣ.
ಅಧಿಕಾರ ಒಪ್ಪಂದ, ಡಿ.ಕೆ. ಶಿವಕುಮಾರ್ ಅಧಿಕಾರ ಒಪ್ಪಂದ ಅಂತ ಇದ್ರ ಬಗ್ಗೆ.
ನಿನ್ನೆ ಶಿವಕುಮಾರ್ ಹೇಳಿರೋದೆಲ್ಲ ಕರೆಕ್ಟ್ ಆಗದೆ, ನಾನು ಇನ್ನೇನು ಕೇಳಬೇಡಿ.
No question of no one should talk on any ಒಪ್ಪಂದ. ಯಾವ ಸೂತ್ರನೂ ಇಲ್ಲ, ಏನಿಲ್ಲ. ನಮ್ಮದು ಅವ್ರದ್ದು ಕೆಲವು ರಾಜಕೀಯವಾಗಿ ಕೆಲವು ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸಿಎಂ ಕೆಲವು ಜವಾಬ್ದಾರಿ ವಹಿಸಿದ್ದಾರೆ, ನನಗೆ ಕೆಲವು ಜವಾಬ್ದಾರಿ ವಹಿಸಿದ್ದಾರೆ. ನಾನು ಅದ್ರ ಪ್ರಕಾರ ಅದು ಕೆಲಸ ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಸೂತ್ರದ ಬಗ್ಗೆ ಯಾರ ಮಧ್ಯೆ ಮಾತಾಡೋಂಥ ಸಂದರ್ಭ ಇಲ್ಲ, ಅವಶ್ಯಕತೆ ಇಲ್ಲ. Whatever CM has said, it is closed ಅಂತ ಹೇಳಿದ್ದೀವಿ.
ಒಂದು ಕಡೆ ಮೂಡಾ ಹಗರಣವು ಮುಖ್ಯಮಂತ್ರಿಗಳ ನಿದ್ದೆಗೆಡಿಸಿದೆ, ಇಡಿ ತನಿಖೆ ತಲೆನೋವು ತಂದಿದೆ. ಮತ್ತೊಂದು ಕಡೆ ಪ್ರಧಾನಿ ಅಂಗಳಕ್ಕೂ ಮೂಡಾ ಹಗರಣ ಹೋಗಿದೆ. ಈ ಮಧ್ಯೆ ಅಧಿಕಾರ ಹಂಚಿಕೆ ಒಪ್ಪಂದ, ರಾಜಕೀಯ ಕೊನೆಗಾಲದಲ್ಲಿದ್ದೀನಿ ಅನ್ನೋ ಮಾತುಗಳು ರಾಜ್ಯ ರಾಜಕೀಯದಲ್ಲಿ 108 ಪ್ರಶ್ನೆಗಳನ್ನ ಹುಟ್ಟು ಹಾಕಿರೋದಂತೂ ಸತ್ಯ. Bureau report, News18.